ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba blogs. ಬರ್ರಿ, ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ನೋಡಾಮ್ರಿ. ನಾವು ಫುಲ್ ನೆಗಡಿ ಅದು ಆಗ್ಯದಕ್ಕ ನಿನ್ನೆ ನಾ ಅಡ್ಗೆ ಮಾಡ್ಗೇನಂತ ಇವು ಸಂತೋಷ್ ಅವ್ರು ನಾಷ್ಟ ಮಾಡ್ಯಾರ ನೋಡ್ರಿ, ಉಪ್ಪಿಟ್ಟು ಮಾಡ್ಯಾರ್ರಿ. ತೊ ಬರ್ರಿ, ಕಂಟಿನ್ಯೂ ಆಗಿ ಬ್ಲಾಗ್ ನೋಡ್ಕೋತೀರಿ. ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ ಅಂತ ಕೇಸಿನ ನೋಡ್ರಿ ಎಷ್ಟು ಆಲ್ಸಿ ಮಾಡ್ಲತ್ತಾನ. ಈಗ ಇಬ್ಬರಿಗೆ ಕಟಿಂಗ್ ಮಾಡಿಸ್ಕೊಂಡ್ ಬರ್ಲಕ್ ಹೋಲತ್ತಾರ ಅವ್ರ ಪಪ್ಪ. ಈಗ ಎಷ್ಟೊತ್ತನ ಆಗ್ತದ? ಎಷ್ಟು? 1 ಗಂಟಾ. ಹೇಳ ಪಟ್ಟ ಅಂತ ಕಟಿಂಗ್ ಮಾಡ್ಸ್ಕೊಂಬಂದ್ರ ನೋಡಿ ಹೆಂಗ್ ಬೀಳತ್ತ ನೋಡ್ರಿ. ಹುಡುಗಿಯರ್ನು ಬೀಳಲ್ ಚಿಕ್ಕಿ ನಿನ್ನಂಗ.
कटिंग नहीं, मुझे मेरे बाल बहुत प्यारे हैं।
ಬೇಟಾ, ನಾಳೆ ಹಿಡಿದು ನಾವು ಏನು ಮಾಡ್ಸಪ್ಲಿಲ್ಲ, ಎಲ್ಲ ಇವತ್ತೆ ಲಾಸ್ಟ್ ಎಲ್ಲ. ನಮ್ಮ ಕಡೆಗೆ ಶ್ರಾವಣ ನಾಳೆ ಹಿಡಿದು ಅದ, ಸೋಮವಾರ ಹಿಡ್ಕೊಂಡು ನಡಿ.
ಅಣ್ಣಂದು ಅಲ್ತದ, ಈಗ ನಂದಾಗ್ಯದ.
जल्दी बैठ जा, आराम से बैठ जा, नहीं तो बिरयानी भी नहीं मिलेगा। खाएगा बदमाश लड़का बिरयानी।
ನೋಡ್ರಿ ಎಂತ ಮಾರಿ ಆಗ್ಯದ ಹೊಲ್ಸ್ ಇಲ್ಲ ಮಿಕ್ಕಿ. ಇದ್ರಾಗ ಹೆಂಗ್ ಕಾಣಿಸ್ತದ ಏ. ನೋಡಿ ಫ್ರೆಂಡ್ಸ್, ಈಗ ಕಟಿಂಗ್ ಆಲತ್ತದ ನೋಡ್ರಿ, ಹೆಂಗ್ ಮಾರಿ ಮಾಡ್ತದೆ. ಯಾಕೋಲಿ ಹೊಲ್ಸ್ ನಾನು.
ವಾಹ್, ಹಚ್ಕೋ. ಸ್ನಾನ ಕಟಿಂಗ್ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ನೋಡ್ರಿ. ಹಚ್ಕೋ ಹಚ್ಕೋ, ಜಲ್ದಿ ಹೋಗು, ಟೈಮ್ ಆಲತ್ತ. ಇಲ್ಲಿ. ಹಾ ಹಾ, ಟೈಮ್ ಆಲತ್ತದ. ಸನ್ನಿ ಕೂತಾನಂತ ಟ್ಯೂಷನ್ದಾಗ. ಹೋಗ್ ಬಾಬಾ, ಜಸ್ಮಿನ್ ಜೊತೆ ಫೋನ್ ಮಾಡತ್ತ ಹೋಗು. ಚಿಕ್ಕು, ಯಾರೋ ಬೋರಿಂಗ್ ವಿಡಿಯೋ ಮಾಡ್ತೀರಿ ನೀ ನಿನ್ನ ಮಕ್ಕಳ ಕಿಸೆ ಕಮೆಂಟ್ ಹಾಕ್ಯಾರ, ಅದಕ್ಕೆ ಆನ್ಸರ್ ಏನು ಕೊಡ್ತಿ?
ಏನ್ ಏನ್?
ಬೋರಿಂಗ್ ವಿಡಿಯೋ ಅವತ್ತು ನಮ್ಮ ಫಾಲ್ತು ವಿಡಿಯೋ ಇರ್ತಾವತ್ತು, ಅದಕ್ಕೆ ಆನ್ಸರ್ ಏನು ಕೊಡ್ತಿ?
ಬೋರಿಂಗ್ ವಿಡಿಯೋ ಅದ? ನೋಡ್ಬೇಡ್ರಿ ಬಿಡ್ರಿ.
ಮತ್ತೇನು ಮಾಡ್ಬೇಕು?
ಖಾರ ತಗೋರಿ, ಅರ್ಶಿಣ ಹಾಕ್ರಿ, ನೀರ್ ಹಾಕ್ರಿ, ಎಣ್ಣೆ ಹಾಕ್ರಿ, ಕಣ್ಣಾಗ ಹಚ್ಕೋರಿ.
<laughs> ಇದ್ದನ ಕಾಯೋಲಿ.
तो चलना यहाँ से।
ಒಂದ್ ಸೈಡ್ ನಿಂತ ಹೋಗ ಮಮ್ಮ.
हाँ.
ಬಾಯ್.
Bye bye, tata, see you later.
Cutting ಹೆಂಗೆ ಅನ್ಸ್ಲತ್ತದ ಹೇಳ್ರಿ. ಚಿಕ್ಕೊಂದು ಸೂಪರ್ ಹೀರೋ ಕಾಣಿಸ್ಲತ್ತಾನಲ್ರಿ ನನ್ನ ಮಗ. ಅದ್ರ ಹೀರೋಯಿನ್ ಎಲ್ಲಿ ಕುಂತಾಳೋ ಗೊತ್ತಿಲ್ಲ. ಈಗ ಅವ ಸ್ನಾನ ಮಾಡ್ಕೆಸಿಂದ ರೆಡಿಯಾಗಿ ಟ್ಯೂಷನ್ಗೆ ಹೋದನು. ಈಗ ಇವ ಸ್ನಾನ ಮಾಡ್ಕೆಸಿಂದ ರೆಡಿ ಅಲ್ಲತ್ತಾನ ನೋಡ್ರಿ. ಯಾಕಂದ್ರೆ ಇವ್ನು ಟ್ಯೂಷನ್ ಇಲ್ಲ, ಅದಕ್ಕೆ ಇವತ್ತು ಚಿಲ್ ಹೊಡ್ಲಿತ್ತಾನ. ಅವ ಸೆವೆಂತ್ ಅನ ರೀ, ಇವ ಫಿಫ್ತ್ ಅನ. ಭಾಳ ಜನ ಕೇಳ್ತದ್ರಿ ಯಾವ್ಯಾವ ಕ್ಲಾಸ್ನಾಗ ಓದ್ತೀರಾ. ಏನು ಏನೋ ಅಲ್ಲೇ ಅವನು ಆಮಿಕು. ಹೇ ವಾ, ಚಂದ ಪೌಡ್ರ್ ಹಚ್ಕೊ, ಟೀಕಾ ಹಚ್ಕೊ, ಚಂದ ಎಕ್ದಮ್ ಕ್ಯೂಟಾಗಿ ರೆಡಿ ಆಗು, ಓಕೆನಾ? ಮಿಕಾ, ಅಣ್ಣಾಗ ಏನೋ ಏನೋ ಉಪ್ಪ ಖಾರ ಅರ್ಶಿಣ ಏನೋ ಹೇಳತ್ತಿದ್ದ, ನೀ ಏನು ಹೇಳ್ತಿ?
ಏನಪ್ಪ ಖಾರ?
ಬ್ಯಾಡ್ ಕಮೆಂಟ್ ಹಾಕೋರಿಗತ್ತ. ಬ್ಯಾಡ್ ಕಮೆಂಟ್ ಹಾಕೋರಿಗೆ ಏನೋ ಹೇಳತ್ತಿದಲ್ಲ ಅವ ಇನ್ನಾಗಲೇ.
ಅವ್ರಿಗೆ ಹಾಕಲಕ. ನಾನು ನೋಡ್ತೀವಿ. ನೋಡ್ಕೊಂಡ್ ಬಿಡ್ತೀವಿ. ಅವ್ರು ಶಂಬರ್ ಹಾಕಲಕ. Not tension.
Very good.
No tension, only chill.
ಅವರಿಗೆ ಅವ್ರ ಚಪ್ಪಲಿ ಹೊಡ್ಕೊಂಡಂಗೆ ಆಗ್ತದ ಆಮ್ಯಾಗ, ಅವಾಗ ಗೊತ್ತಾಗ್ತದ ಅವ್ರಿಗೆ. ಇವ್ರಿಬ್ರು ಏನೋ ಖಟಾಬಿಟ್ಟಿ ಖಟಾಬಿಟ್ಟಿ ಮಾಡತ್ತಾರ ನೋಡ್ರಿ. ಇವತ್ತರೇ ಪೂರಾ ಬೋರಿಂಗ್ ಬ್ಲಾಗೆ ಹಾಕ್ತೀನಿ. ಮಿಕ್ಕು, ಏನು ತಿರ್ಗ್ಲಸ್ತದ? ಒಂದು ಗಂಟೆ ಐತಿ ನಿಮ್ಮ ಪಪ್ಪ.
ಚಾ ಮಾಡ್ತಾನ ಚಲೋ ಪಪ್ಪ.
ರೋಬ್ಜ ಮಾಡತ್ತನ. ನೋಡಮ್ ನೋಡಮ್, ಕಟಿಂಗ್ ಹೆಂಗಾಗ್ಯದ. ವಾವ್, ಸೂಪರ್ ಆಗ್ಯದಲ್ಲ.
ಅಗರ್ಲ ನಾ
ಇವತ್ತಿನ ಬ್ಲಾಗಿನ ಟೈಟಲ್ ಇಡಮ್, "Boring blog today, boring blog."
ನಾನು
ಇಡಮ್, ಚಂದ ಅನಸ್ತದ ಥಮ್ನೇಲ್.
ಥಂಬ್ನೇಲ್ ಬೇರೆ ಹಚ್ಚಿ ಟೈಟಲ್ ಬೇರೆ ಇಲ್ಲ.
ಹಂಗಂದ್ಯಾ? Okay, done done done.
ಬಾಬಾ, ರಬ್ಜ ಐತಾ? ಗಾಜಿಗೆ ಪಪ್ಪನ ರೂಹ್ ಅಫ್ಜಾ ಮಾಡಿಲ್ಲ. ನೋಡಿ ಗೈಸ್, ಈಗ ನಮ್ಮ ಪಪ್ಪಾಗಿ ರೂಹ್ ಅಫ್ಜಾ ಕೊಡ್ಲತ್ತಾರ.
ಹೆಂಗಾಗ್ಯದ ಮಮ್ಮ ಟೇಸ್ಟ್?
ಮಸ್ತ್ ಕಣ.
Super, very good.
ಪಪ್ಪ, ಹೇಳಿ ಕುಡಿತಿ ಸ್ವಲ್ಪ.
ನಾನು ನೋಡ್ರಿ ಈಗ ಮಧ್ಯಾಹ್ನ ಊಟಕ್ಕೆ ಟಬ್ಬು ಮೆಣ್ಸಿಕಾಯಿ ಮಾಡ್ಕೊಲತ್ತೀನಿ. ಏಕ್ದಮ್ ಟೇಸ್ಟಿ ಟೇಸ್ಟಿ ಆದಂಥ ಟಬ್ಬು ಮೆಣ್ಸಿಕಾಯಿ ರೈಸ್ ಮತ್ತಂದ್ರೆ ಫುಲ್ಕೆ. ಈಗ ಎಣ್ಣೆನೂ ಗರಂ ಆಲತ್ತಿದ್ರಾಗ ಈಗ ಉಳ್ಳಾಗಡ್ಡೆ ಹೆಕ್ಕೋತೀನಿ ಜಲ್ದಿ ಜಲ್ದಿ. ಬರ್ರೀಗ ಬಿಸಿ ಬಿಸಿ ಫುಲ್ಕೆ ಮತ್ತಂದ್ರೆ ಟಬ್ಬು ಮೆಣ್ಸಿಕಾಯಿ ಪಲ್ಯ ಮಾಡ್ಕೊಂಡು ನೋಡ್ರಿ, ಶೇಂಗದ ಹಿಂಡಿ ಹಾಕಿ ಸಿನ್ರ. ಬರ್ರೀಗ ಊಟ ಮಾಡಮ್ರಿ. ಇದು ಮಧ್ಯಾಹ್ನ ಊಟ ಅದ ನಮ್ಮದು.